Hi friends, welcome to my vlog. ನಾನಿವತ್ತು ಮತ್ತೊಂದು ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿರಿ. ನಾನಿವತ್ತು ಮಾಡ್ತಾ ಇರೋದು ಲಾಂಗ್ ಬೀನ್ಸ್ ಪ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೋಡಿರಿ. ಫಸ್ಟಿಗೆಲ್ಲ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು, ಅದು ಎಲ್ಲ ತೊಳ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಸಣ್ಣ ಪೀಸ್ ಒಂದೇ ಲೆವೆಲಾಗಿ ಕಟ್ ಮಾಡ್ಕೋಬೇಕು. ಇದು ಬೀನ್ಸ್ ಥರನೇ ಇರ್ತದೆ ರೀ, ಬಟ್ ಇವು ಲಾಂಗ್ ಬೀನ್ಸ. ಬೀನ್ಸ್ ಅಂದ್ರೆ ಒಂದು ಸ್ವಲ್ಪ ಸಣ್ಣ ಇರ್ತಾವೆ ರೀ. ಇವು ರೊಟ್ಟಿ ಜೊತೆ ಚಪಾತಿ ಜೊತೆ ತುಂಬ ಚೆನ್ನಾಗಿ ಇರ್ತದೆ ರೀ ತಿನ್ಲಕ್ಕ. ಇದೆಲ್ಲ ಬಾರೀಕ್ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ. ನಾನು ಈ ರೀತಿ ಮಾಡ್ಕೊಳತ್ತೀನಿ. ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮಾಟೊ ಕಟ್ ಮಾಡ್ಕೊಂಡು ಇಟ್ಕೋತೀನಿ ರೀ. ಮಕ್ಕಳಿಗೂ ದೊಡ್ಡವರಿಗೂ ತುಂಬ ತುಂಬ ಇಷ್ಟವಾಗುತ್ತೆ ರೀ ಪಲ್ಯ ಇದು. ಯಾವುದು ಪಲ್ಯ ಮಾಡ್ಬೇಕಂತ ಹೇಳಿ ಇದು ಆಗಲ್ಲ ಹೊಂಟ್ರೆ ಇದು ಪಲ್ಯ ಟ್ರೈ ಮಾಡ್ಬೋದು ರೀ. ದಿನ ಒಂದೇ ಪಲ್ಯ ತಿಂದು ತಿಂದು ಬೇಜಾರಾಗ್ತದಲ್ಲ ರೀ, ಅದಕ್ಕೋಸ್ಕರ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಪಲ್ಯ ಅಂಥೇಳಿ ಮಾಡೀನಿ ನೋಡಿರಿ. ಅದ್ರ ರೆಸಿಪಿನೂ ಹಾಕೋಣ ಅಂಥೇಳಿ ಹಾಕೀನಿ ಇವತ್ತು. ನಾನು ಬರೀ ಶಾರ್ಟ್ಸ್ ಹಾಕ್ತಾಯಿದ್ದೆ, ಇವತ್ತಿನಿಂದ ಈಗ ಲಾಂಗ್ ವಿಡಿಯೋ ಕೂಡ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ಶಾರ್ಟಲ್ಲಿ ಜಾಸ್ತಿ ತಿಳಿಯಂಗಿಲ್ಲ ಅಂಥೇಳಿ ಈ ರೀತಿ ಬಾರೀಕ್ ಕಟ್ ಮಾಡ್ಕೊಂಡಿನಿ ನೋಡಿರಿ. ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡು ಈ ರೀತಿ ಎಲ್ಲ ಒಂದೇ ಸಮನೆ ಕಟ್ ಮಾಡ್ಕೋಬೇಕ್ರಿ ಲಾಂಗ್ ಬೀನ್ಸನ್ನು. ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ರೊಟ್ಟಿ ಇಲ್ಲ ಚಪಾತಿ ಜೊತೆ ಚೆನ್ನಾಗಿ ಆಗ್ತದೆ ರೀ ತಿನ್ಲಕ್ಕ ರೀ. ಅದ್ರ ಜೊತೆಗೆ ಒಂದು ಅರ್ಧ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಇಷ್ಟ ಆಗೋರು ಒಂದು ತೊಗೋಬೋದು, ಇದ್ದಲ್ಲ ಅಂತಂದ್ರೆ ಅರ್ಧ ಕೂಡ ನಾವು ಹಾಕೋಬೋದು, ನಿಮ್ಮ ಇಷ್ಟ ರೀ. ಮತ್ತು ಬೆಳ್ಳುಳ್ಳಿ ನಮ್ಗೆ ಹಾಕೋದಿದ್ದಿಲ್ಲ, ತಿನ್ನೋದಿದ್ದಿಲ್ಲ ಅಂತೇಳಿ ನಾನು ಹಾಕಿಲ್ಲ ರೀ. ಇದ್ದಿಲ್ಲ ಅಂದ್ರೆ ಅದು ಆಪ್ಷನಲ್ ರೀ, ಹಾಕೋರು ಹಾಕೋಬೋದು, ಟೇಸ್ಟ್ ಬರ್ತದೆ ರೀ ಬೆಳ್ಳುಳ್ಳಿ ಹಾಕೋರು. ಇಷ್ಟು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಒಂದು ಅರ್ಧ ಉಳ್ಳಾಗಡ್ಡಿ ತೊಗೊಂಡೀನಿ ರೀ ನಾನು. ನೀವು ಒಂದು ಒಂದು ತೊಗೋಬೋದು ರೀ ಪೂರ್ತಿ ಒಂದು. ಅದರ ಜೊತೆಗೆ ಒಂದು ಉಳ್ಳಾಗಡ್ಡಿ ಕಟ್ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿಕೊಂಡು ಅದ್ರ ಜೊತೆ ಮತ್ತೊಂದು ಟೊಮೆಟೊ ಕೂಡ ಕಟ್ ಮಾಡ್ಕೊಂಡೀನಿ ನೋಡಿರಿ ಫ್ರೆಂಡ್ಸ್. ಈ ರೀತಿ ಟೊಮೆಟೊವನ್ನು ಬಾರೀಕ ಬಾರೀಕ ಕೈ ಕಟ್ ಮಾಡ್ಕೊಂಡು ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಬೇಕ್ರಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಫ್ರೈ ಹೊಡಿಲಕ್ಕ ಒಂದು ಸ್ವಲ್ಪ ಈಸಿ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಆಗ್ತದೆ ರೀ ವಿಡಿಯೋ, ಟೇಸ್ಟಿಗೂ ಚೆನ್ನಾಗಿ ರೀ ಇದು ಪಲ್ಯ.
ಫುಲ್ ವಿಡಿಯೋ ನೋಡ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ರೀ. ಶಾರ್ಟ್ಸ್ ವಿಡಿಯೋ ನೋಡಿದ್ರೆ ಜಾಸ್ತಿ ಏನೋ ತಿಳಿಯಂಗಿಲ್ಲ, ಅದಕ್ಕೋಸ್ಕರ ಸ್ಲೋಲಾಗಿ ಮಾಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಅದರೊಳಗೆ ಒಂದು ಸ್ವಲ್ಪ ಎರಡು ಚಮಚ ಅಷ್ಟು, ಎರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೋಬೇಕ್ರಿ. ಎಣ್ಣೆ, ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ ಪಲ್ಯಾಗ. ಮೊದಲು ಮೊದಲು ಕಟ್ ಮಾಡ್ಕೊಂಡಿರುವಂಥವ ಲಾಂಗ್ ಬೀನ್ಸನ್ನು ನಾವು ಚೆನ್ನಾಗಿ ಫ್ರೈ ಎಣ್ಣೆ ಎಣ್ಣೆದೊಳಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಒಂದು five to ten minutes fry ಮಾಡ್ಕೊಂಡ್ರಿ ಅಂದ್ರೆ ಅದು ಮೊದಲೇ ಬೆಂದ ಬೆಂದು ಹೋಗ್ತದ್ರಿ ಚೆನ್ನಾಗಿ ಎಣ್ಣೆದಾಗ. ಮತ್ತು ಆಮೇಲೆ ಅದಕ್ಕೆ ಫ್ರೈ ಹೊಡೆದ್ಮ್ಯಾಗ ಅದು ಚೆನ್ನಾಗಿ ಟೇಸ್ಟ್ ಕೊಡ್ತದ್ರಿ. ಇದ್ದಿಲ್ಲ ಅಂದ್ರೆ ಅದು ಕಚ್ಚಾ ಕಚ್ಚಾ ಇರ್ತದ್ರಿ. ಈ ರೀತಿ ಕೆಳಗ ಮೇಲೆ ಮಾಡಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ, ಜಾಸ್ತಿ ಎಣ್ಣೆ ಇಲ್ಲ. ಇದಿಲ್ಲ ಅಂದ್ರೆ ಅದು ಫ್ರೈನೊಳಗೂ ಎಣ್ಣೆ ಇರ್ತದೆ ಮತ್ತು ಈ ಇವಾಗೂ ಎಣ್ಣೆ ಇರ್ತದಲ್ಲ, ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡ್ರಿ. ಬೀನ್ಸ್ ಈ ರೀತಿ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಈ ರೀತಿ ಕೆಳಗ ಮೇಲೆ ಮಾಡಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕ್ರಿ.
ಮಮ್ಮಿ ಎಲ್ಲ
ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಈ ರೀತಿ ಫ್ರೈ ಮಾಡಿಕೊಂಡು ಅದ್ರ ಮ್ಯಾಗ ಒಂದು ಸ್ವಲ್ಪ ಪ್ಲೇಟನ್ನು ಮುಚ್ಚಿಡ್ಬೇಕ್ರಿ.
ಮಮ್ಮ ಮಮ್ಮ ಮಮ್ಮ
ಅಂದ್ರೆ ಒಂದು ಸ್ವಲ್ಪ ಅದು ಆಫಮ್ಯಾಗ ಮೆತ್ತಗಾಗ್ತದ್ರಿ. ಇದೆಲ್ಲ ಆದ್ಮ್ಯಾಗ ಒಂದು ಪ್ಲೇಟ್ನೊಳಗೆ ತೆಕ್ಕೋಬೇಕ್ರಿ ಸೈಡಿಗೆ. ಅದಾದ್ಮ್ಯಾಗ ಫ್ರೈ ಹೊಡೋದಿರ್ತದಲ್ರಿ ಏನು,
ಮಮ್ಮ ಮಮ್ಮ ಮಮ್ಮ.
ಒಂದು ಪ್ಲೇಟ್ ಮುಂಟಿ ಮುಚ್ಚಿಟ್ಟು ಒಂದು ಎರಡು ಮಿನಿಟ್ಸ್ ಮುಚ್ಚಿಡ್ಬೇಕ್ರಿ. ಅದೇ ರೀತಿ ಆದ್ಮ್ಯಾಗ ತೆಗ್ದ್ರೆ ಈ ರೀತಿ ಆಗ್ತದೆ ನೋಡ್ರಿ ಚೆನ್ನಾಗಿ. ಇದಕ್ಕೊಂದು ಪ್ಲೇಟ್ನೊಳಗೆ ಸೈಡಿಗೆ ತೆಕ್ಕೊಂಡು ಇಟ್ಕೋತೇವ್ರಿ ಈಗ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಮೆತ್ತಗಾಗ್ತದ್ರಿ ಅದು. ಬಾಜಿ ಸ್ವಲ್ಪ ನಿಬ್ಬರ್ ಇರ್ತದಲ್ರಿ ಅದು, ಎಣ್ಣೆದಾಗ ಫ್ರೈ ಮಾಡ್ರು ಚೆನ್ನಾಗಿ ಆಗ್ತದ್ರಿ ಟೇಸ್ಟಿಗೆ. ತೆಕ್ಕೊಂಡು ಇಟ್ಕೊಂಡ್ಮ್ಯಾಗ ಈಗ ನಾವು ಫ್ರೈ ಮಾಡಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಂಡಿನಿ ರೀ. ಅದ್ರೊಳಗೆ ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕೊಳತ್ತಾ ಇದ್ದೀನಿ ನೋಡಿರಿ. ಸಾಸಿವೆ ಹಾಕೊಂಡು ಅದೇ ರೀತಿ ಒಂದು ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿರಿ. ನೀವು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೋದು ರೀ. ನಾನು ಆಪ್ಷನ್ ಅದು ಗರಂ ಇರ್ತದೆ ಅಂಥೇಳಿ ಜಾಸ್ತಿ ನಾವು ಯೂಸ್ ಮಾಡಂಗಿಲ್ಲ ರೀ, ಯಾವಾಗಾದರೂ ಯೂಸ್ ಮಾಡ್ತೀನಿ ರೀ. ಕಡಿಪತ್ತ ಹಾಕ್ಕೊಂಡಿನಿ ರೀ ಒಂದು ಸ್ವಲ್ಪ. ಅದೆಲ್ಲ ಸಿಡಿದ ನಂತರ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡಿನಿ ರೀ. ಉಳ್ಳಾಗಡ್ಡಿ ಕೆಳಗ ಮೇಲೆ ಮಾಡಿಬಿಟ್ಟು ಉಳ್ಳಾಗಡ್ಡಿ ಜೊತೆನೆ ಟೊಮೊಟೊ ಕೂಡ ಹಾಕೋತೀನಿ ನೋಡ್ರಿ ಇವಾಗ.
ಈ ರೀತಿ ಒಂದು ಸ್ವಲ್ಪ ಕೆಂಪು ಆದ್ಮ್ಯಾಗ ಉಳ್ಳಾಗಡ್ಡಿ ನಾವು ಟೊಮೆಟೊ ಹಣ್ಣನ್ನು ಹಾಕೋಬೋದು ರೀ. ಏ ಪಿಲೋ ಒಂದು ಸ್ವಲ್ಪ ಬೆಂದಂಗೆ ಆಗ್ಯದ್ರಿ ಉಳ್ಳಾಗಡ್ಡಿ. ಇವಾಗ ನಾವು ಟೊಮೊಟೊ ಹಣ್ಣನ್ನು ಹಾಕೊಂಡಿದ್ದೇನೆ ಹಾಕೋದ್ರಿಂದ ನೋಡ್ರಿ. ಇವಾಗ ಟೊಮೆಟೊ ಹಣ್ಣನ್ನು ಟೊಮೆಟೊ ಹಣ್ಣು ಹಾಕ್ಕೊಂಡು ಒಂದು ಸ್ವಲ್ಪ ಕೆಳಗ ಮೇಲೆ ಮಾಡ್ಬೇಕು ರೀ. ಎಣ್ಣೆಗೆ ಒಂದು ಸ್ವಲ್ಪ ಬೆಂದು ತಂದರು ಅದರೊಳಗೆಲ್ಲ ಮಸಾಲೆ ಐಟಮ್ ಹಾಕ್ಕೋಬೇಕು ನೋಡ್ರಿ. ಉಪ್ಪನ್ನು ಹಾಕ್ಕೊಂಡೀನಿ ರೀ ಒಂದು ಟೇಬಲ್ ಸ್ಟೂ ಸ್ಪೂನಷ್ಟು, ಒಂದು ಒಂದು ಚಮಚ ಅಷ್ಟು ಖಾರದ ಪುಡಿ ಮತ್ತು ಅರಿಶಿಣ ಪುಡಿಯನ್ನು ಹಾಕ್ಕೊಂಡೀನಿ ರೀ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ ಆಯಿಲ್ನೊಳಗೆ ಎಲ್ಲ ಚೆನ್ನಾಗಿ. ಚೆನ್ನಾಗಿ ಆಗ್ತದೆ ರೀ ಪಲ್ಯ. ಒಂದ್ಸಲ ಟ್ರೈ ಮಾಡಿರಿ ನೀವು ಕೂಡ ಫ್ರೆಂಡ್ಸ್. ಮತ್ತು ಧನಿಯಾ ಪೌಡ್ರ್ ಕೂಡ ಹಾಕ್ಕೊಂಡೀನಿ ಒಂದು ಸ್ವಲ್ಪ ಟೇಸ್ಟಿಗೋಸ್ಕರ. ಅದಾದ್ಮ್ಯಾಗ ಒಂದು ಸ್ವಲ್ಪ ಮಸಾಲೆ ಐಟಮ್ ಕೂಡ ಹಾಕ್ಕೊಂಡೀನಿ ರೀ ನಾನು. ಜೀರಾ ಪೌಡರು ಇತ್ತು ರೀ, ಧನಿಯಾ ಪೌಡರ್ ಒಂದು ಸ್ವಲ್ಪ ಹಾಕ್ಕೊಂಡೀನಿ ರೀ. ಗರಂ ಮಸಾಲ ಪುಡಿ ಇತ್ತು ರೀ, ಒಂದು ಸ್ವಲ್ಪ ಹಾಕ್ ಹಾಕ್ಕೊಂಡೀನಿ ರೀ ಟೇಸ್ಟ್ ಬರ್ಬೇಕಂತೇಳಿ. ಜಾಸ್ತಿ ಮಸಾಲ ಕೂಡ ಹಾಕೊಂಬಲ್ರಿ ನಾನು. ಎಲ್ಲ ಮಿಕ್ಸ್ ಆದ್ಮ್ಯಾಗ ಅದು ಫ್ರೈ ಮಾಡ್ಕೊಂಡಿರೋ ಲಾಂಗ್ ಬೀನ್ಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಈ ರೀತಿ ಮಿಕ್ಸ್ ಮಾಡ್ಬೇಕು ರೀ. ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಬೀನ್ಸ್ ಒಳಗೆ ಮಿಕ್ಸ್ ಆಗ್ಬೇಕು ರೀ ಚೆನ್ನಾಗಿ ಕೆಳಗ ಮೇಲೆ ಮಾಡಿ. ಇದ್ರ ಜೊತೆಗೆ ಇದ್ರೊಳಗೆ ಒಂದು ಸ್ವಲ್ಪ ಶೇಂಗಾದ ಕುಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ ನಾನು. ಇದ್ದರೆ ಹಾಕ್ಕೋಬೋದು, ಇದ್ದಿಲ್ಲ ಅಂದ್ರೆ ಆಪ್ಷನಲ್ ರೀ, ನಡೀತದ್ರಿ ಹಾಕೊಂಬಲ್ದ್ರು. ನಾನು ಹಾಕ್ಕೊಂಡೀನಿ ರೀ ಒಂದು ಸ್ವಲ್ಪ ಹಾಕ್ಕೊಂಡು ಕೆಳಗ ಮೇಲೆ ಮಾಡಿ ಒಂದು ಸ್ವಲ್ಪ ಒಂದು ಅರ್ಧ ಬಸ್ ಬಟ್ಟಲಷ್ಟು ನೀರು ಹಾಕ್ಕೊಂಡೀನಿ ರೀ. ಸ್ವಲ್ಪ ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದು ಕುದಿಲಕ್ಕೆ ಬಿಡ್ಬೇಕು ರೀ ಒಂದು ಸ್ವಲ್ಪ. ಅದಾದ್ಮ್ಯಾಗ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಂತರ ಈ ರೀತಿ ಪ್ಲೇಟ್ ಮುಚ್ಕೊಂಡು ಒಂದು five to ten minutes wait ಮಾಡ್ಬೇಕು ರೀ. ಲೋ ಫ್ಲೇಮಲ್ಲಿ ಗ್ಯಾಸನ್ನು ಇಡಬೇಕು. ಇದೇ ರೀತಿ ನಮ್ಮದು ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಇವಾಗ ಒಂದು ಫೈವ್ ಮಿನಿಟ್ಸ್ ಆದ್ಮ್ಯಾಗ ತೆಗ್ದು ನೋಡ್ಬೇಕು ರೀ, ಚಮಚ ಮಿಕ್ಸ್ ಮಾಡಬೇಕು. ಈ ರೀತಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ಈಗ ಓಪನ್ ಮಾಡತ್ತೀನಿ ರೀ. ಒಂದು ಸ್ವಲ್ಪ ಕೆಳಗ ಮೇಲೆ ಮಾಡಿ ನೋಡೋಣ್ರಿ ಕುದ್ದದ ಇಲ್ಲ ಅಂತೇಳಿ ನಮ್ಮ ರೆಸಿಪಿ. ಯಾರೆಲ್ಲ ನಮ್ಮದು ಚಾನಲ್ ಹೊಸರಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ. ಮೈರ ಸುಮ್ಮು ಮೈರು ನೋಡ್ರಿ ಫ್ರೆಂಡ್ಸ, ಇವಾಗ ಈ ರೀತಿ ಆಗ್ಯದ ನೋಡ್ರಿ ಫ್ರೆಂಡ್ಸ. ಕುದ್ದಿ ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಇದು. ಮತ್ತು ಪ್ಲೇಟ್ ಮುಚ್ಚಿಟ್ಟು ಅದೇ ರೀತಿ ಮತ್ತು ಪ್ಲೇಟ್ ಮುಚ್ಚಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಂಬರ್ರಿ, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಮಟ್ಟ. ಇವಾಗ ರೆಡಿ ಆಗ್ತದೆ ನೋಡ್ರಿ.